Very much familiar in Kannada, don't mistake me. In between I will speak in Kannada also, if you are not able to follow me. So respected gentlemen on the dais, and Mr. Anand and Mr. Pushpalata and all my beloved children, including girls and the staff of this new public school. Today, with the help of SDDRP, PK or KP, something they told, no? So in there, they sponsoring this plants to all the children and those who have very well did in their respective competitions, that is essay competition might be or whatever it is. So those who have scored very well in that, they have been awarded with gifts and also a very beautiful gift which cannot be calculated in the price of money, because
ಇವತ್ತು ಕರ್ನಾಟಕದಾದ್ಯಂತ ಪರಮ ಪೂಜ್ಯರವರಂತ ಕನಸನ್ನ ಇವತ್ತು ನಾವು ನೆನಪು ಮಾಡ್ತಾ ಇದ್ದೀವಿ. ಅವ್ರ ಕನಸೇನಂತಂದ್ರೆ, ಇವತ್ತು ಪರಿಸರ ನಾವು ಮುಂದಿನ ಪೀಳಿಗೆಗೆ ನಾವು ಏನು ಕೊಡುಗೆ ಕೊಡೋಕ್ಕಾಗಲ್ಲ. ಆ ಉದ್ದೇಶದಿಂದಾಗಿ ಇವತ್ತು ಎಲ್ಲ ಕಡೆನೂ ಕೂಡ ಅಟ್ಲೀಸ್ಟ್ ಮರಗಳ ಅಥವಾ ನೇಚರ್ ಅದರ ಅವ್ರಿಗೆ ಏನು ಈಗ ಸರ್ ಹೇಳ್ದ ಹಾಗೆ ಆಮ್ಲಜನಕ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಾವು ಮುಂದಿನ ಪೀಳಿಗೆಗೆ ಏನು ಕೊಡುಗೆ ಕೊಟ್ಟಿರೋದು ಕಡಿಮೆನೆ. ನಾವು ಏನು ಆಮ್ಲಜನಕ ಅನ್ನೋದು ಹೇಳಿದಾಗೆ ಸರ್ ಹೇಳಿದ್ರು, ಇನ್ನು ಮುಂದೆ ಊಟ ಮಕ್ಕಳಿಗೆ ನಾವ್ ಏನ್ ಇಡ್ಬೇಕು ಅಂತಂದ್ರೆ ಆಮ್ಲಜನಕನ ಹಿಡ್ಕ ಹುಟ್ಟಬೇಕು, ಯಾಕೆಂದ್ರೆ ಅವ್ರು ಬದುಕ್ಬೇಕಲ್ವಾ. ಅದರಿಂದಾಗಿ ಇವತ್ತು ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಎಲ್ಲಾ ಕಡೆನೂ ಆ ರೀತಿ ಮುಂದಿನ ದಿನಗಳಲ್ಲಿ ಆಗ್ಬಾರ್ದು ಅಂತೇಳಿ ಕರ್ನಾಟಕದಾದ್ಯಂತ ಎಲ್ಲಾ ಕಡೆ ಕೂಡ ಎಲ್ಲಾ ತಾಲೂಕು ಅಥವಾ ಶಾಲಾ ಕಾಲೇಜುಗಳು ಇರ್ಬೋದು ಅಥವಾ ಸ್ವಸಹಾಯ ಮತ್ತು ಸಂಘಗಳಿರ್ಬೋದು, ಎಲ್ಲಾ ಕಡೆಯಲ್ಲೂ ಕೂಡ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದ್ರ ಉದ್ದೇಶ ಏನು ಅಂತಂದ್ರೆ, ಮಕ್ಕಳಲ್ಲಿ ಹೆಚ್ಚಾಗಿ ನಾವು ಇವತ್ತು ಗುಡಿಬಂಡೆಯಲ್ಲಿ ಮಕ್ಕಳಲ್ಲಿ ಅರಿವು ಮೂಡಿಸ್ತಾ ಇದೀವಿ. ಮಕ್ಕಳು ಇವತ್ತೊಂದು ಗಿಡ ನೆಟ್
ಗಿಡ ಇಟ್ಕೊಳ್ಳಿ ಆ ಕಡೆ ಇಟ್ಕೊಳ್ಳಿ. Just wait. I
ಹೋಗ್ ಹೋಗ್ ಬೇಗ ಹೋಗ್, ಬೇಗ ಹೋಗ್ ಹೋಗ್ ಹೋಗ್. ಹೋಗಮ್ಮ.
right.
ಈ ಕಡೆ ತಿರ್ಗು, ಈ ಕಡೆ ತಿರ್ಗು, ಈ ಕಡೆ ಈ ಕಡೆ ಈ ಕಡೆ. ಸ್ಪಂದನ, ಸ್ಪಂದನ. ಏ ಸುಮ್ಕಿರಮ್ಮ.
Madam C.
ದಿನ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಅಡಿಯಲ್ಲಿ ನಮ್ಮ ಶಾಲಾ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಪರಿಸರ ಮಾಹಿತಿ ಕಾರ್ಯಕ್ರಮ. ಯಾಕೆ ಇವತ್ತು ನಾವು ಈ ಒಂದು ಪರಿಸ್ಥಿತಿಗೆ ಬಂದಿದ್ದೀವಿ ಅಂತ ಒಂದ್ ಸೆಕೆಂಡ್ ನಾವು ಯೋಚನೆ ಮಾಡಬೇಕು. ನಮ್ಮ ಪರಿಸರವನ್ನ ಉಳಿಸ್ಕೊಳ್ಳೋದಕ್ಕೆ ಮಾಹಿತಿ ಪಡ್ಕೊಳ್ಳೋ ಮಟ್ಟಕ್ಕೆ ಬಂದಿದ್ದೀವಿ ಅಂತಂದ್ರೆ ಅಲ್ಲಿಗೆ ಅದರ ಒಂದು ಸಂಖ್ಯೆ ಅಥವಾ ಬಲ ಕಡಿಮೆ ಆಗಿದೆ. So we have to protect the environment, right? No, because of that awareness only they arranged a program in our school and giving much importance for the environment, and we got more information also. So I hope that people we make this successful program, right? So by planting each one one plant, ಒಬ್ಬೊಬ್ರು ಒಂದು ಗಿಡ ಹಾಕಿದ್ದೀರಂದ್ರೆ ಒಂದು ವನ ಆಗೋದಕ್ಕೆ ಸಾಧ್ಯ ಆಗತ್ತೆ, ಆಗೋದಿಲ್ವಾ? ಅಟ್ಲೀಸ್ಟ್ ನಮ್ಮ ಉಸಿರಾಟಕ್ಕಾದ್ರೂ ನಾವು ಗಿಡಗಳನ್ನ ಬೆಳೆಸ್ಕೋಬೇಕು. ಅದು ಬೆಳೆಸಿದ್ರೆ ನಮ್ಗೊಬ್ರಿಗೆ ಆಕ್ಸಿಜನ್ ಅನ್ನ ಕೊಡೋದಿಲ್ಲ, ಇತರರಿಗೂ ಸಹ ಆಕ್ಸಿಜನ್ ಕೊಡುತ್ತೆ, ನೆರಳು ಕೊಡುತ್ತೆ, ಫ್ರೂಟ್ಸ್ ಕೊಡುತ್ತೆ. ಸೊ ಹೀಗಾಗಿ ನಾವು ಒಬ್ಬರು ಮಾಡೋ ಕೆಲಸ ನಾಲ್ಕಾರು ಜನಗಳಿಗೆ ಸಹಾಯಕಾರಿ ಆಗೋ ತರ ಯೋಜನೆ ಇದೆ. ಅಂದ್ರೆ ನಮ್ಮ ಮಟ್ಟಿಗೆ ನಾವು ಡಿಸೈಡ್ ಆಗ್ಬಿಟ್ಟು ಪರಿಸರದ ಬೆಳವಣಿಗೆಯನ್ನ ಮಾಡಬೇಕು. ಒಂದಾನೊಂದು ಅಂದ್ರೆ when we birth and born means ನಮ್ಮ ಪೂರ್ವಜರು ತಾತ ಅಜ್ಜಿಂದ್ರೆಲ್ಲ ಯಾರಿದ್ರು ಅವರುಗಳೆಲ್ಲ ದೇವದಾರು ಅಂತ ಹೇಳ್ಬಿಟ್ಟು ಮರಗಳಿಗೆ ಕಡಿಯಕ್ ಬಿಡ್ತಿರ್ಲಿಲ್ಲ. ಯಾವ ಮರಗಳಿಗೆ ಪೂಜೆ ಯಾವ ಮರಗಳಿಗೆಲ್ಲ ಮಾಡ್ತಾರೆ? ಮರ, ಬೇವಿನ ಮರ, ಅರಳಿ ಮರ, ನೆಲ್ಲಿಕಾಯಿ ಮರ, ಬಿಲ್ವಪತ್ರೆ ಮರ, ಇವುಗಳಿಗೆಲ್ಲ ಯಾಕೆ ದೇವತೆಗಳಿರ್ತಾರೆ ಅಂತ ನಮ್ಗೆ ನಂಬಿಸಿದ್ರು ಅಂದ್ರೆ ಅದು ಮೂಢನಂಬಿಕೆ ಅಲ್ಲ, ನಿಜಕ್ಕೂ ದೇವರುಗಳು ಇರೋದಲ್ಲ. ರೀಸನ್ ಇಷ್ಟೇ, ಅದು ಹೆಚ್ಚಿನದಾಗಿ ಆಕ್ಸಿಜನ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ ಅಂತ ರೀಸನ್. ಸೊ ಜನ ಕಡಿದು ಬಿಡ್ತಾರೆ ಅನ್ನೋ ಒಂದು ಭಾವನೆಗೆ ಈ ಮನುಷ್ಯ ಬುದ್ಧಿ ಎಂಥದ್ದು ಅಂದ್ರೆ ಕೇಳಲ್ಲ ಹೇಳಿದ ಮಾತುಗಳಿಗೆ, ಅಲ್ವಾ? So like you people, without punishment you shouldn't listen any words, like no? So they to thought ಇದು ದೇವರಿರ್ತಕ್ಕಂತಹ ಮರ ಅಂದ್ರೆ ಹೆದರ್ಕೊಂಡು ಆ ಮರನ ಕಡಿಯೋದಿಲ್ಲ, ಪೂಜೆ ಮಾಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಹಿರಿಯರು ಏನ್ ಮಾಡಿದ್ರು, ಇವು ದೇವರು ನೆಲೆಸಿರ್ತಕ್ಕಂತಹ ಗಿಡ.